ಇವಾಗ ಸ್ವಲ್ಪ ಮದುವೆ ವಿಚಾರಕ್ಕೆ ಬರೋಣ. ಇವತ್ತಿನ ಸಮಾಜದ ಅಂದ್ರೆ ಇವತ್ತಿನ ಸಮಾಜಕ್ಕೆ ಮದುವೆ ಅನ್ನೋದು ದೊಡ್ಡ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿದೆ ಮೇಡಮ್.
ಹೌದು.
ಇವತ್ತು ಸಣ್ಣ ಸಣ್ಣ ವಿಷಯಕ್ಕೆ ಬ್ರೇಕಪ್ ಆಗ್ತಿದೆ, ಅಂದ್ರೆ ಸಿಲ್ಲಿ ರೀಸನ್ನು.
ಹೌದು.
ಇವತ್ತು ನಮ್ಮ ತಂದೆ ತಾಯಿ ಎಲ್ಲ ಏನು ಹೇಳ್ತಾರೆ, ಹೊಂದಾಣ್ಕೊಂಡು ಬದುಕಬೇಕು, ಹೊಂದಾಣಿಕೆ ಮುಖ್ಯ ಅಂತ ಹೇಳ್ತಾರೆ. ಬಟ್ ಸಿಲ್ಲಿ ಸಿಲ್ಲಿ ರೀಸನ್ನಿಗೆ ಬ್ರೇಕಪ್ ಆಗ್ತಿದೆ.
ಏನ್ ಹೇಳ್ಬೇಕು ನಂಗೂ ಗೊತ್ತಾಗ್ತಿಲ್ಲ. ನಾನು ನೋಡ್ತಾ ಇದ್ದೀನಿ ಈ ನಡುವೆ ಎಲ್ಲ ಸುಮಾರು ವಿಷಯಗಳಿಗೆ ಡಿವೋರ್ಸ್, ತುಂಬಾ ಅಂದ್ರೆ ತುಂಬಾ ಡಿವೋರ್ಸ್ಗಳಾಗ್ತಾ ಇದೆ. ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಡಿವೋರ್ಸ್ ತಗೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಏನಕ್ಕೆ ಅಂದ್ರೆ ಕಾಂಪ್ರಮೈಸ್ ಯಾವ ವಿಷಯದಲ್ಲಿ ಆಗ್ಬೋದು, ಕಾಂಪ್ರಮೈಸ್ ಆಗ್ಬೋದು ಅಲ್ವಾ? ತೀರಾ ಗಂಡ ಅಬ್ಯೂಸಿವ್ ಆಗಿದ್ದಾನೆ, ಬರೀ ಕುಡ್ಕೊಂಡು ಬರ್ತಾನೆ, ಹೊಡಿತಾನೆ ಬಡಿತಾನೆ ಅಂದ್ರೆ ಓಕೆ, ಒಂದ್ ನಾಲ್ಕೈದು ಸತಿ ಮಾತುಕತೆ ಅವ್ರ ಜೊತೆ ಮಾಡಿ ಅವಾಗ್ಲೂ ಅವ್ರು ತಿದ್ಕೊಂಡಿಲ್ಲ, ಅದೇ ಸ್ಥಿತಿಲೇ ಇದ್ದಾರೆ ಅಂದ್ರೆ ಅಂಥವ್ರನ್ನ ಬಿಟ್ಬಿಡೋಣಂತೆ. ಅದಕ್ಕೊಂದು ಅರ್ಥ ಇದೆ ಡಿವೋರ್ಸಿಗೆ, ಆ ಅಂಥವ್ರಿಗೆ ಡಿವೋರ್ಸ್ ಕೊಡ್ಬೋದು. ಬಟ್ ಸಣ್ಣ ಸಣ್ಣ ವಿಷಯಕ್ಕೆ ಇವತ್ತು ಇವಳು ಅಡುಗೆ ಮಾಡಲಿಲ್ಲ, ಇವಳು ನನಗೆ ಬಟ್ಟೆ ಒಕ್ಕೊಡ್ಲಿಲ್ಲ, ಇವಳು ಯಾವಾಗ್ಲೂ ಹೊರಗಡೆನೇ ಇರ್ತಾಳೆ, ಇವಳು ನನ್ನ ಮಾತು ಕೇಳಲ್ಲ, ಇದಕ್ಕೆಲ್ಲ ಡಿವೋರ್ಸ್ ಅಂದ್ರೆ ತುಂಬಾ ಕಷ್ಟ ಅಲ್ವಾ? ಜೀವನಾನೇ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಅಲ್ವಾ? ಈಗ ಅಪ್ಪ ಅಮ್ಮ ಜೊತೆಗಿದ್ದಾಗ್ಲೂ ನಾವು ಹೊಂದಾಣಿಕೆನೆ ತಾನೇ ಮಾಡ್ಕೋತೀವಿ. ಏನಕಂದ್ರೆ ಅಪ್ಪ ಹೇಳ್ತಾರೆ ಈ ಕೆಲಸ ನೀನ್ ಮಾಡ್ಬೇಡ, ಹೋಗ್ಬೇಡ ಮನೆಯಿಂದ ಆಚೆ ಅಂದ್ರೆ ನಾವು ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ಅವ್ರಿಗೊಂದು ರೆಸ್ಪೆಕ್ಟ್, ಭಯ, ಅಯ್ಯೋ ಅಪ್ಪ ಏನ್ ಅಪ್ಪ ಬೈದ್ ಬಿಡ್ತಾರೆ ಅನ್ನೋ ಭಯಕ್ಕೆ ಅಲ್ವಾ? ಸೊ ತಂದೆ ತಾಯಿ ಹತ್ರ ನೀವು ಕಾಂಪ್ರಮೈಸ್ ಮಾಡ್ಕೋತೀರಲ್ವಾ, ಅದೇ ತರ ಅತ್ತೆ ಮನೇಲೂ ಗಂಡನ ಜೊತೆನೂ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಇನಿಷಿಯಲಿ ನಿಮಗೆ ಕಷ್ಟ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಲೇಟರ್ ಆನ್ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅವರು ನಮ್ಮನ್ನ ಅರ್ಥ ಮಾಡ್ಕೋತಾರೆ, ನಾವು ಅವರನ್ನ ಅರ್ಥ ಮಾಡ್ಕೋತೀವಿ. ಆಮೇಲೆ ಯಾವ್ಯಾವ ನಮ್ಗೆ ಇಷ್ಟ ಆಗಲ್ಲ, ಈಗ ಕೆಲವೊಂದು ವಿಷಯಗಳು ನಮ್ಗೆ ಇಷ್ಟ ಆಗಲ್ಲ, ನೀನು ಹಿಂಗ್ ಮಾತಾಡಿದ್ ನನಗೆ ಇಷ್ಟ ಆಗಿಲ್ಲ ಅನ್ನೋದನ್ನ ಯಾರೋ ಮೂರನೇ ವ್ಯಕ್ತಿ ಹತ್ರ ಹೋಗಿ ಹೇಳ್ಕೊಳ್ಳೋ ಬದಲು ಅವ್ರ ಹತ್ರನೇ ಮಾತಾಡ್ಬಿಡ್ಬೋದಲ್ಲ, ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಬೋದಲ್ಲ. ಈಗ ಕಮ್ಯುನಿಕೇಶನ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಕಮ್ಯುನಿಕೇಶನ್ ವೆರಿ ವೆರಿ ಇಂಪಾರ್ಟೆಂಟ್. ಒಂದು ಒಂದು ಸಂಬಂಧದಲ್ಲಿ ನಾವು ಇದೀವಿ, ಆ ಸಂಬಂಧನ ಉಳಿಸ್ಕೋಬೇಕು, ಮುಂದುವರಿಸ್ಬೇಕು ಅಂದ್ರೆ ಮಾತುಕತೆ ತುಂಬಾ ಮುಖ್ಯ. ಹಂಗನ್ಬಿಟ್ಟು ಓ ಜೋರ್ ಜೋರು ಮಾತಾಡೋದಲ್ಲ, ಯಾರು ಜೋರ್ ಮಾತಾಡ್ತಿದಾರೋ ಅವಾಗ ಎದುರುಗಿರೋರು ಸ್ವಲ್ಪ ಶಾಂತವಾಗಿ ಮಾತಾಡ್ಬೇಕು, ಆವಾಗ ಸಮಸ್ಯೆ ಬಗೆಹರಿಯತ್ತೆ. ಎಲ್ಲಾ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ ಅಲ್ವಾ, ಅದನ್ನ ಯಾಕೆ ನಾವು ಹುಡ್ಕಲ್ಲ? ಸಮಸ್ಯೆನ ಸಮಸ್ಯೆಯಾಗಿರಕ್ಕೆ ಬಿಟ್ಬಿಟ್ಟು ಅದರಿಂದ ದೂರ ಯಾಕೆ ಓಡೋಗ್ತೀವಿ? ಸಮಸ್ಯೆಗೆ ಪರಿಹಾರ ಹುಡುಕ್ಬೋದಲ್ವ? ಹುಡುಕಿದ್ರೆ ಡೆಫಿನೆಟ್ಲಿ ಮುಂದಕ್ಕೆ ಹೋಗ್ಬೋದಲ್ವ ಜೀವನದಲ್ಲಿ. ಓಕೆ, ಇವತ್ತು ಇವನು ಇಷ್ಟ ಆಗ್ಲಿಲ್ಲ ಅಂತ ಬಿಟ್ಬಿಡ್ತೀವಿ, ನೆಕ್ಸ್ಟ್ ಇನ್ಯಾರೋ ಇಷ್ಟ ಆಗ್ತಾನೆ, ಅವನು ಲೈಫ್ ಲಾಂಗ್ ನಮ್ ಜೊತೆಗೆ ಚೆನ್ನಾಗಿರ್ತಾನೆ ಅಂತ ಏನ್ ಗ್ಯಾರಂಟಿ? ಮತ್ತೆ ಅವನ ಹತ್ರ ಡೇ ಒನ್ ಸ್ಕ್ರಾಚ್ ಇಂದ ಶುರು ಮಾಡ್ಬೇಕಲ್ಲ, ಅದ್ರ ಬದಲು ಇವನ ಹತ್ರನೇ ಸ್ಕ್ರಾಚ್ ಇಂದ ಶುರು ಮಾಡಿರ್ತೀವಲ್ಲ, ಕಷ್ಟನ ಸಿಗೋಣ ಅವನ್ನ ನಮ್ ದಾರಿಗೆ ತಂದ್ಕೊಂಡು ನಾವ್ ಜೀವನ ಮಾಡ್ಬೋದು ಅಲ್ವಾ ಕಾಂಪ್ರಮೈಸ್ ಆಗಿ. ಡಿವೋರ್ಸ್ ತನಕ ಯಾಕೆ ಹೋಗ್ಬೇಕು? ಆ್ಯಂಡ್ ಮಕ್ಳಿರೋರಾದ್ರೆ ಆ ಮಕ್ಳು ಏನ್ ಮಾಡ್ಬೇಕು? ಅವ್ರಿಗೆ ಎಷ್ಟು ಕಷ್ಟ ಅಲ್ವಾ? ಆ ಹೆಂಗ್ ಬ್ಯಾಲೆನ್ಸ್ ಮಾಡುತ್ತೆ ಆ ಮಕ್ಕಳು? ಅಪ್ಪ ಒಂದ್ ಕಡೆ ಇರ್ತಾರೆ, ಅಮ್ಮ ಒಂದ್ ಕಡೆಗೆ ಇರ್ತಾರೆ, ಅವರಿಬ್ರು ಡಿವೋರ್ಸ್ ಆಗೋಗಿರ್ತಾರೆ. ಅಪ್ಪಂಗೆ ಒಂದ್ ದಿನ ಟೈಮ್ ಕೊಡ್ಬೇಕು, ಅಮ್ಮಂಗೆ ಒಂದ್ ದಿನ ಟೈಮ್ ಕೊಡ್ಬೇಕು. ಅಪ್ಪನ ಜೊತೆಗಿದ್ದಾಗ ಅಪ್ಪನ್ ಅಂದ್ರೆ ಅಮ್ಮನ ಬಗ್ಗೆ ಮಾತಾಡಂಗಿಲ್ಲ, ಅಮ್ಮನ ಜೊತೆಗಿದ್ದಾಗ ಅಪ್ಪನ ಬಗ್ಗೆ ಮಾತಾಡಂಗಿಲ್ಲ. ಆ ಮಗುಗೆ ಎಷ್ಟು ಪ್ರೆಷರ್ ಅಲ್ವಾ? ಆ ಪ್ರೆಷರ್ ನಾವ್ ಯಾಕೆ ಕೊಡ್ಬೇಕು? ನನ್ನ ಕೇಳೋದಾದ್ರೆ ಸ್ವಲ್ಪ ಕಾಂಪ್ರಮೈಸಿಂಗ್ ನೇಚರಲ್ಲಿ ಇಬ್ರು, ನಾನು ಒಬ್ಬರೇ ಅಂತ ಹೇಳಲ್ಲ, ಹುಡುಗಿನೇ ಕಾಂಪ್ರಮೈಸ್ ಆಗ್ಬೇಕು ಅಂತ ಹೇಳಲ್ಲ, ಅಥವಾ ಹುಡುಗನೇ ಕಾಂಪ್ರಮೈಸ್ ಆಗ್ಬೇಕು ಅಂತ ಹೇಳಲ್ಲ. ಇಬ್ರು ಕೂತು ಮಾತಾಡಿ, ನನ್ಗೆ ಈ ಥರ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ಈ ಪಾಯಿಂಟ್ಸಲ್ಲಿ ನೀನು ನಡ್ಕೊಂಡಿದ್ದ ರೀತಿ ನನಗೆ ಇಷ್ಟ ಆಗ್ತಿಲ್ಲ, ತಿದ್ಕೊಳ್ಳೋಣ, ಆಯಿತು, ನಾನು ಓಕೆ ಸಾರಿ ನನ್ನ ಕಡೆಯಿಂದ, ನಾನು ಇದನ್ನು ರಿಪೀಟ್ ಮಾಡಲ್ಲ, ಲೈಕ್ let's go on ಅಂತ ಇವರು ಹೇಳಬೇಕು, ಅವರು ಹೇಳಬೇಕು. ನಮ್ಮ ನಮ್ಮ ತಪ್ಪನ್ನ ನಾವು ಒಪ್ಕೊಂಡು ನಾವು ಮುಂದೆ ಹೋದರೆ ಏನಕ್ಕೆ ಡಿವೋರ್ಸ್ಗಳಾಗತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.